ಶ್ರೀ ರಾಮಚಂದ್ರ ಭಂಡಾರಿ ಕರ್ಕಿ ಇವರಿಗೆ ಅರ್ಪಿಸುವ ಸನ್ಮಾನ ಪತ್ರ. ಮಾನ್ಯ ಶ್ರೀ ರಾಮಚಂದ್ರ ಭಂಡಾರಿ ಅವರೇ, ನೀವು ಕರ್ಕಿ ಮನೆತನದಲ್ಲಿ ಜನಿಸಿದ್ದೀರಿ. ಸಾಂಪ್ರದಾಯಿಕವಾದ ಕಲಾ ಪ್ರಕಾರದ ಮೇಲೆ ಕರ್ಕಿ ಮನೆತನ ಒಂದು ವಿಶಿಷ್ಟವಾದಂತಹ ಮುದ್ರೆಯನ್ನು ಒತ್ತಿ ತನ್ನ ತನವನ್ನು ಪ್ರತಿಷ್ಠಾಪಿಸಿದೆ. ಅಂತಹ ಪ್ರತಿಷ್ಠಿತವಾದ ವಂಶವೃಕ್ಷದಲ್ಲಿ ಒಂದು ರೆಂಬೆಯಾಗಿ ಬೆಳೆದು ಬಂದವರು ತಾವು. ಪಂಚವಾದ್ಯದ ಸರ್ವಸಾಕ್ಷಿ ಹಾಗೂ ಯಕ್ಷಗಾನ ಮೃದಂಗ ಚಂಡೆವಾದದಲ್ಲಿ ನೈಪುಣ್ಯತೆ ಪಡೆದ ಶ್ರೀ ಕೇಶವ ಭಂಡಾರಿ ಕರ್ಕಿ ಅಂತವರ ಪ್ರಸಿದ್ಧವಾದ ಕೇಶವ ಭಂಡಾರಿ ಕರ್ಕಿ ಹಾಗೂ ಸರಸ್ವತಿಯವರ ಶ್ರೇ ಜ್ಯೇಷ್ಠ ಪುತ್ರನಾಗಿ ದಿನಾಂಕ ಒಂದು ಆರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನಿಸಿದಿರಿ. ರಾಮಚಂದ್ರ ನಾಮಾಂಕಿತನಾದರೂ ಕರ್ಕಿದತ್ತ ಎಂತಲೇ ಸಮಾಜದ ಎಲ್ಲರಿಂದ ಗುರುತಿಸಿಕೊಂಡವರು ನೀವು. ಹೆಚ್ಚಿನ ವಿದ್ಯಾಭ್ಯಾಸವು ಲಭ್ಯವಾಗದೇ ಇದ್ದರೂ ದೊಡ್ಡವರಾದ ನಂತರ ತಾವು ವಾದ್ಯದ ಕಸುಬನ್ನೇ ಜೀವನಾಧಾರವಾಗಿ ಪರಿಗ್ರಹಿಸಿದಿರಿ. ಡೋಳು, ತಾಸ್ಮೋರು, ಶ್ರುತಿ ಎಲ್ಲವನ್ನೂ ಬಾರಿಸಿ ಬಲ್ಲವರಾಗಿದ್ದರೂ ಡೋಳು ವಾದನದಲ್ಲಿ ವಿಶೇಷವಾಗಿ ಗುರುತಿಸಿಕೊಂಡಿದ್ದೀರಿ. ಒಂದು ರೀತಿಯಲ್ಲಿ ಗುಂಡು ಭಂಡಾರಿ ತಾಸ್ಮೋರು, ದತ್ತ ಭಂಡಾರಿ ಡೋಳು, ಇದು ಎರಡು ಬೇರೆ ಬೇರೆ ತಲೆಮಾರಿನ ಶಹನಾಯಿ ವಾದಕರನ್ನು ಸಂತೃಪ್ತಿಗೊಳಿಸಿದೆ. ದಿವಂಗತ ಪಾಂಡುರಂಗ ಭಂಡಾರಿ ಹಾಗೂ ದಿವಂಗತ ಕೇಶವ ಭಂಡಾರಿ ಇಬ್ಬರಿಗೂ ಸಮರ್ಥ ಸಾಥ್ ನೀಡಿದ್ದೀರಿ. ಕೇಶವ ಭಂಡಾರಿಯವರಂತೂ ಡೋಳು ತಾಸ್ಮೋರು ವಾದಕರಿಂದಲೇ ನಮ್ಮ ಮೇಳ ಬೆಳಕನ್ನು ಕಾಣುತ್ತಾ ಇದೆ ಎಂದು ಅನೇಕರಲ್ಲಿ ಹೇಳಿದ್ದಿದೆ. ಡೋಳಿನಲ್ಲಿ ಎರಡ ಎಡವನ್ನು ಸ್ವಲ್ಪವಾಗಿ ಕಟ್ಟಿ ಹಿಡಿದು ಬಲದಿಂದ ಮಧುರವಾದ ಒಂದು ಒಂದು ತರಹದ ಓಂಕಾರ ನಾದವನ್ನು ಹುಟ್ಟಿಸುವುದು ನಿಮಗಷ್ಟೇ ಸೀಮಿತವಾದಂತಹ ಕಲೆ. ಡೋಳಿನಲ್ಲಿ ದೊಡ್ಡ ಪೆಟ್ಟು, ನಯವಾದ ಹಾಗೂ ಮಧುರವಾದ ಪೆಟ್ಟು ಎರಡೂ ವಿಧಾನಗಳಲ್ಲಿಯೂ ನೀವು ಸಮರ್ಥರಾಗಿದ್ದೀರಿ. ಇದಲ್ಲದೆ ಚರ್ಮವಾದ್ಯಗಳನ್ನು ತಯಾರಿಸುವುದರಲ್ಲಿಯೂ ನೀವು ಸಿದ್ಧಹಸ್ತರು. ಈಗಲೂ ನಿಮ್ಮ ಮನೆಯಲ್ಲಿ ಸ್ವಲ್ಪ ದೂರದಲ್ಲಿ ನಿಂತು ಆಲಿಸಿದರೆ ಪೋಂ ಪೋಂ ಎಂಬ ಸಪ್ಪಳವು ಕೇಳಿಸುತ್ತದೆ. ಅದು ನೀವು ಮನೆಯಲ್ಲಿ ಇದ್ದೀರಿ ಎನ್ನುವ ಗುರುತಾಗಿರುತ್ತದೆ. ಕೊನೆಯದಾಗಿ, ಮಣ್ಣಿನಿಂದ ಗಣಪತಿಯನ್ನು ತಯಾರಿಸುವುದರಲ್ಲಿಯೂ ನೀವು ಸಿದ್ಧಹಸ್ತರು. ಜಿಲ್ಲೆಯ ಉಳಿದ ತಾಲೂಕುಗಳೆಲ್ಲ ಕರ್ಕಿಯ ಗಣಪತಿ ಎಂತಲೇ ಪ್ರಸಿದ್ಧಿ ಪಡೆದಿದೆ. ನೀವು ಈ ಗಣಪತಿ ತಯಾರಕ ಕಲೆಯನ್ನು ಮೆಚ್ಚಿ ಶ್ರೀ ಕ್ಷೇತ್ರ ಇಡಗುಂಜಿಯ ಧರ್ಮದರ್ಶಿ ಮಂಡಳಿಯವರು ನಿಮಗೆ ಸನ್ಮಾನ ಪತ್ರ ನೀಡಿ ಸನ್ಮಾನಿಸಿರುತ್ತಾರೆ. ಹೀಗೆ ವೈವಿಧ್ಯತೆಯಿಂದ ಕೂಡಿದ ನಿಮ್ಮ ಜೀವನವು ಮುಂದಿನ ದಿನಗಳಲ್ಲಿ ಸುಖಮಯವಾಗಿರಲಿ ಎಂದು ಹಾರೈಸುತ್ತೇವೆ. ನಿಮ್ಮ ಕುಲದೇವರಾದ ಶ್ರೀ ಸರ್ಪಕರ್ಣೇಶ್ವರನ ಅನುಗ್ರಹವು ನಿಮ್ಮನ್ನು ಸದಾ ಕಾಯುತ್ತಾ ಇರಲಿ ಎಂದು ವಂದನೆಯೊಂದಿಗೆ.
ಶ್ರೀಯುತ ರಾಮಚಂದ್ರ ಭಂಡಾರಿ ಅವರಿಗೆ ಎಲ್ಲ ವೇದಿಕೆಯ ಗಣ್ಯರು ಅಭಿನಂದಿಸಬೇಕಾಗಿ ವಿನಂತಿ. ಚಪ್ಪಾಳೆಯೊಂದಿಗೆ ರಾಮಚಂದ್ರ ಭಂಡಾರಿ ಅವರಿಗೆ ಅಭಿನಂದಿಸಬೇಕು.